ಮಾಡಿದಷ್ಟು ನೀಡು ಭಿಕ್ಷೆ ಎಂಬ ವಾಣಿಯನ್ನ ನಾಡಿಗೆ ಸಾರಿ ಬಹುಭಕ್ತ ಆರಾಧ್ಯ ದೈವ ಇಲ್ಲಿನ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ದೊಡ್ಡ ಕಾರ್ತಿಕೋತ್ಸವ ಡಿಸೆಂಬರ್ ಆರರಂದು ಜರುಗಲಿದೆ ಎಂದು ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ ತಿಳಿಸಿದ್ದಾರೆ. ಕಾರ್ತಿಕೋತ್ಸವದ ವಿವಿಧ ಧಾರ್ಮಿಕ ಕಾರ್ಯಗಳು ನವೆಂಬರ್ ಎರಡರಿಂದಲೇ ಆರಂಭಗೊಂಡಿದ್ದು, ಅಂದು ಪಟ್ಟಣದಲ್ಲಿರುವ ಬಂಡೆ ರಂಗನಾಥ ಸ್ವಾಮಿ ಕಾರ್ತಿಕೋತ್ಸವ ಬಸಟ್ಲೆ ವಂಶಸ್ಥರಿಂದ ಮುಗಿದಿದೆ. ನವೆಂಬರ್ ಹದಿನಾಲ್ಕರಂದು ತಾಳೇದಾರ ವಂಶಸ್ಥರಿಂದ, ನವೆಂಬರ್ ಇಪ್ಪತ್ತೊಂದರಂದು ಮಾಚ ವಂಶಸ್ಥರಿಂದ ಕಾರ್ತಿಕೋತ್ಸವ ಜರುಗಲಿದೆ. ನವೆಂಬರ್ ಇಪ್ಪತ್ತೊಂಬತ್ತರಂದು ಈಡಿಗರ ಮುತ್ತಲಪ್ಪ ವಂಶಸ್ಥರಿಂದ ಸಣ್ಣ ಕಾರ್ತಿಕೋತ್ಸವ ನಡೆಯಲಿದೆ ಎಂದು ಮಾಹಿತಿಯನ್ನ ನೀಡಿದ್ದಾರೆ. ಡಿಸೆಂಬರ್ ಐದರಂದು ಸಂಜೆ ಆರಕ್ಕೆ ಒಳಮಠ ಹೊರಮಠ ಏಕಾಂತೇಶ್ವರ ಮಠದಲ್ಲಿ ಲಕ್ಷ ದೀಪೋತ್ಸವ ನಡೆಯಲಿದ್ದು, ಅಂದು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಒಳಮಠದಲ್ಲಿ ಬೆಳ್ಳಿ ರಥೋತ್ಸವ ಜರುಗಲಿದೆ. ಡಿಸೆಂಬರ್ ಆರರಂದು ದೊಡ್ಡ ಕಾರ್ತಿಕೋತ್ಸವ ನಡೆಯಲಿದೆ. ಈ ಬಾರಿ ಸಮೃದ್ಧಿ ಮಳೆಯಾಗಿದ್ದರಿಂದ ಭಕ್ತರ ಸಂಖ್ಯೆ ಹೆಚ್ಚಾಗಲಿದೆ ಎಂದು ವಿವರಿಸಿದ್ದಾರೆ.
ತಿಪ್ಪೇರುದ್ರ ಸ್ವಾಮಿಯಲ್ಲಿ ನಮಸ್ಕರಿಸುತ್ತಾ ಈ ದಿನ ನಾವು ಇಲ್ಲಿ ದೇವಸ್ಥಾನದ ಪರವಾಗಿ ಮಾತಾಡ್ತಾ ಇದ್ದೀನಿ. ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಮಾತಾಡ್ತಾ ಇದ್ದೀನಿ. ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಕಾರ್ತಿಕೋತ್ಸವ ಈಗಾಗಲೇ ಪ್ರಾರಂಭವಾಗಿದೆ. ನಮ್ಮ ಸಣ್ಣ ಕಾರ್ತಿಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕಿದೆ. ಹಾಗೆ ಲಕ್ಷ ದೀಪೋತ್ಸವ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದಿದೆ. ಮತ್ತು ಆರರಂದು ಬೆಳ್ಳಿ ರಥೋತ್ಸವ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳ್ಳಿ ರಥೋತ್ಸವ ಇದೆ. ಅಲ್ಲಿಗೆ ನಮ್ಮ ಈ ಕಾರ್ತಿಕ ರಥೋತ್ಸವ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಇರುತ್ತೆ. ಎಲ್ಲ ಭಕ್ತಾದಿಗಳು ಸಹ ಲಕ್ಷ ದೀಪೋತ್ಸವ ಮತ್ತು ಬೆಳ್ಳಿ ರಥೋತ್ಸವಕ್ಕೆ ಯಥೇಚ್ಛಿನ ಸಂಖ್ಯೆಯಲ್ಲಿ ಬರಬೇಕು. ಅವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇಟ್ಕೊಳ್ಳೋಂಥ ಯೋಜನೆ ಇದೆ. ಭಕ್ತಾದಿಗಳಿಗೆ ದಾಸೋಹ ಇರ್ತದೆ. ಹಾಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಸಹ ಕ್ರಮ ಕೈಗೊಳ್ಳಲಾಗ್ತದೆ. ಹಾಗಾಗಿ ಎಲ್ಲ ಭಕ್ತರು ಸಹ ಬಂದು ಉಳ್ಕೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳ್ಕೊಳ್ತಿದ್ದೀವಿ. ಈ ವರ್ಷ ನಮ್ಮ ನಾಯಕನಹಟ್ಟಿ ಸುತ್ತಮುತ್ತ ಯಥೇಚ್ಛವಾಗಿ ಮಳೆ ಬಂದು ಸಮೃದ್ಧಿಯಾಗಿದೆ. ಹಾಗೆ ಎಲ್ಲರಿಗೂ ಸಹ ನೀರಿನ ಕೊರತೆ ಎಲ್ಲೂ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಸಹ ಬರಬೇಕು, ತಮ್ಮ ತನು ಮನ ಧನದಿಂದ ದೇವರ ಸೇವೆ ಮಾಡಿ ಕೃತಾರ್ಥರಾಗಬೇಕೆಂದು ದೇವಸ್ಥಾನದ ಪರವಾಗಿ ಮತ್ತೊಮ್ಮೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೇನೆ.
ಪ್ರತಿ ವರ್ಷ ಸರ್ ಕಾರ್ತಿಕ ಮಾಸ ಯಾವತ್ತರಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಪ್ರತಿ ವರ್ಷ ಕಾರ್ತಿಕ ಮಾಸ ಕಾರ್ತಿಕ ಮಾಸ ಅಂದರೆ ನಮ್ಮ ನಮ್ಮ ಶುದ್ಧ ಪಂಚಾಂಗ ಪ್ರಕಾರ ಕಾರ್ತಿಕ ಮಾಸದಿಂದ ಸ್ಟಾರ್ಟ್ ಆಗ್ತದೆ. ನಮ್ಮ ಬಂಡೆ ರಂಗನಾಥ ಸ್ವಾಮಿ ಕಾರ್ತಿಕ ದೀಪದಿಂದ ನಾವು ಸ್ಟಾರ್ಟ್ ಮಾಡ್ತೀವಿ. ಮೊದಲೇ ಕಾರ್ತಿಕ ಬಂಡೆ ರಂಗನಾಥ ಸ್ವಾಮಿ ಕಾರ್ತಿಕದಿಂದ ಸ್ಟಾರ್ಟ್ ಮಾಡಿ ಈಗ ಪ್ರತಿ ಗುರುವಾರ ಕೂಡ ಒಬ್ಬೊಬ್ಬರು ಒಂದೊಂದು ವಂಶದವರಿದ್ದಾರೆ ಕಾರ್ತಿಕ ಮಾಡೋದು. ಪ್ರತಿ ಗುರುವಾರ ನಾಲ್ಕು ನಾಲ್ಕು ಐದು ಆರು ನಾಲ್ಕು ವಾರನೂ ಕೂಡ ಮಾಡ್ತಾರೆ. ಹಾಗೆ ಲಕ್ಷ ಲಕ್ಷ ದೀಪೋತ್ಸವ, ಸಣ್ಣ ಕಾರ್ತಿಕ ಲಕ್ಷ ದೀಪೋತ್ಸವ ಮತ್ತು ಬೆಳ್ಳಿ ರಥೋತ್ಸವದಂತೆ ನಮ್ಮ ಕಾರ್ತಿಕ ಮುಕ್ತಾಯ ಆಗ್ತದೆ.
ಕಾರ್ತಿಕ ಮಾಸದಲ್ಲಿ ಏನಾದರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದಾವಾ ಸರ್?
ಈ ಸ ಲಕ್ಷ ದೀಪೋತ್ಸವ ಮತ್ತು ಬೆಳ್ಳಿ ರಥೋತ್ಸವ ದಿನದಂದು ಕಾ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಚಿಕ್ಕದಾಗಿ ಭಕ್ತಾದಿಗಳಿಗೆ ಮನರಂಜನೆಗೋಸ್ಕರ ಇಡಬೇಕು ಅಂತ ಈ ಸರಿ ಯೋಜನೆ ಮಾಡಿದ್ವಿ. ಅದರಂತೆ ಇಟ್ಕೊತೀವಿ ಸರ್. ಭರತನಾಟ್ಯ, ಈಗ ಸುಗಮ ಸಂಗೀತ ಅಂತ ಕಾರ್ಯಕ್ರಮಗಳನ್ನು ಇಟ್ಕೊಳೋದಕ್ಕೆ ಈಗ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸರ್.